ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ಬ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಮಾರ್ನಿಂಗ್ ರೂಟೀನೆಲ್ಲ ಸ್ವಲ್ಪ ಮುಗಿಸ್ಕೊಂಡು ನಾನು ಇವಾಗ ಕ್ಲಾಸಿಗೆ ಹೋಗಿದ್ದೆ. ಬಂದಮೇಲೆ ಸ್ನಾನ ಮಾಡಿ ರೆಡಿಯಾಗಿ ವ್ಲಾಗ ಶುರು ಮಾಡಕತ್ತೀನಿ ನೋಡ್ರಿ. ಆ್ಯಕ್ಚುಲಿ ಇವತ್ತು ಬಂದು ಗುರುವಾರ ಐತಿ, ಮಾರ್ಗಶಿರ ಮಾಸದ ಗುರುವಾರದ್ದು ನಾನು ಲಕ್ಷ್ಮೀ ಪೂಜೆ ಮಾಡ್ತೀನಿ. ಹೀಗಾಗಿ ಬೆಳಗ್ಗೆ ಒಂಬತ್ತು ಗಂಟೆ ಅಂತಂದ್ರೆ ಅವಸರನ ಆಗ್ಬಿಡ್ತು. ಕರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಅವಸರ ಆಗ್ತು. ಇದು ಎರಡನೇ ಗುರುವಾರದ್ದು ಇವತ್ತು ಮಾಡಕತ್ತಿರೋದು ನಾನು. ಒಂದು ಹೋದ ವಾರ ಮಾಡಿದ್ದು ನಾನು ಬೆಳಿಗ್ಗೆನ ಕ್ಲಾಸಿಗೆ ಹೋಗೋದಕ್ಕಿಂತ ಮೊದಲೇ ನಾನು ಪೂಜೆ ಮಾಡಿ ಹೋಗ್ಬಿಟ್ಟಿದ್ದೆ. ಸೊ ಹಿಂಗಾಗಿ ಭಾಳ ಗಡ್ಬಡ ಆಗ್ಬಿಟ್ಟಿತ್ತು, ವಿಡಿಯೋ ಶೂಟ್ ಮಾಡೋಕ್ಕೂ ಆಗಲಿಲ್ಲ. ಇವತ್ತು ಎರಡನೇ ಗುರುವಾರದ ಪೂಜೆ ನಾನು ಮಾಡಬೇಕು. ಸೊ ಹಿಂಗಾಗಿ ಸ್ವಲ್ಪ ಸೀರೆ ಉಟ್ಕೊಂಡಿನಿ ನೋಡ್ರಿ. ಯಾವಾಗ ಒಂದು ಸತಿ ಉಟ್ಕೊಂಡಿರ್ತೀನಿ ಪೂಜೆ ಇದ್ದರೆ. ಆಲ್ಮೋಸ್ಟ್ ನಂದು ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡು ಹೋಗಿನಿ. ಇನ್ನು ಪೂಜೆ ಮಾಡಿ ಮತ್ತೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಈಗ ಪ್ರತಿ ಗುರುವಾರ ಏನು ಮಾಡ್ತೀನಿ ಅಂದರೆ ಫುಲ್ ಎಲ್ಲ ದೇವ್ರದ್ದೆಲ್ಲ ತೆಗೆದ ಮೇಲೆ ಫೋಟೋ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಫುಲ್ ಮಂಟಪ ಏನೈತಲ್ಲ ರೀ ಅದನ್ನು ಎಲ್ಲ ಕ್ಲೀನ್ ಮಾಡಿಕೊಂಡು ಒರೆಸ್ಕೊ ಒರೆಸ್ಕೊಂಬಿಟ್ಟು ಆಮೇಲೆಲ್ಲ ದೇವ್ರದ್ದು ದೀಪ ಅದೆಲ್ಲ ತಿಕ್ಕೊಂಡು ನಾನು ಪೂಜೆ ಸ್ಟಾರ್ಟ್ ಮಾಡ್ತೀನಿ. ಈಗ ಪ್ರತಿ ಗುರುವಾರ ಸದ್ಯಕ್ಕೆ ಇಷ್ಟು ಮಾಡ್ತೀನಿ. ಇನ್ನು ಮತ್ತು ಕಳಸ ಕುಂದ್ರಸೋದು ಒಂದು ಇರ್ತದಲ್ಲ ರೀ, ಹೀಗಾಗಿ ಅದ್ರ ದೇವ್ರದ್ದು ಒಂದು ಸೈಡಿಗೆ ನಾನು ಜಾಗ ಐತಿ, ಅಲ್ಲೇ ಮಂಟಪದಾಗನ ಅಲ್ಲೇ ನಾನು ಕಳಸ ಇಟ್ಟಿರ್ತೀನಿ. ಪ್ರತಿ ವರ್ಷವೂ ಅಲ್ಲೇ ಇಡ್ತೀನಿ ನಾನು. ಇನ್ನು ಉದ್ಯಾಪ್ ಉದ್ಯಾಪನ ಏನಾದರೂ ಮಾಡ್ಬೇಕಾದ್ರೆ ಸೈಡಿಗೆ ನಾನು ಟಿಪ್ಪ ಹಾಕಿ ಮಾಡ್ತೀನಿ. ಇಲ್ಲ ಅಂದ್ರೆ ಜಾಗ ಅಲ್ಲೇ ಆಯ್ತು ಅಂದ್ರೆ ನಾನು ಅಲ್ಲೇ ಸ್ವಲ್ಪ ಅಡ್ಜಸ್ಟ್ ಮಾಡಿ ಮಾಡಿಬಿಡ್ತೀನಿ. ಯಾಕಂದ್ರೆ ಮಂಟಪನೂ ಸ್ವಲ್ಪ ನಂದು ದೊಡ್ಡದೈತಿ, ಹೀಗಾಗಿ ಅಲ್ಲೇ ನಾನು ಪೂಜೆ ಮಾಡಿಬಿಡ್ತೀನಿ. ಸುಮಾರು ಎಲ್ಲ ಪೂಜೆ ಅಂತಂದ್ರೆ ಮತ್ತು ಕತೆನೂ ಓದ್ಬೇಕಲ್ರಿ, ಹೀಗಾಗಿ ಟೈಮ್ ಹಿಡಿತೈತಿ, ಒಂದು ಒಂದೂವರೆ ತಾಸರ ಆಗ್ತೈತೆ ನಂಗೆ. ಸೊ ಈ ಕತೆನೂ ನಾನು ಬೆಳಗ್ಗೆನೇ ಓದ್ಬಿಡ್ತೀನಿ. ಎಲ್ಲ ಮುಗಿಸ್ಕೊಂಡು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಈಗ ಪೂಜೆ ಆಯ್ತು ನೋಡ್ರಿ. ಇನ್ನು ನಂದು ಗುರುವಾರದ್ದು ಉಪವಾಸ ಮಾಡ್ತೀನಿ ನಾನು. ಉಪವಾಸ ಅಂತಂದ್ರೆ ಜಾಸ್ತಿ ಏನು ನಾನು ಮಾಡೋಕೆ ಹೋಗಂಗಿಲ್ಲ ರೀ. ಹಣ್ಣು ಹಾಲು ಮತ್ತು ಅವಲಕ್ಕಿನೂ ತಿಂತೀನಿ, ಸಾಬುದಾನನೂ ತಿಂತೀನಿ. ಸೊ ಹಿಂಗೆ ಉಪವಾಸ ಮಾಡಿರ್ತೀನಿ. ಮತ್ತು ರಾತ್ರಿನ ಊಟ ಮಾಡಿಬಿಡ್ತೀನಿ ಬೇಗ. ಪೂಜೆ ಹೆಂಗಾಗೈತಿ ಮೊದಲು ತೋರಿಸ್ತೀನಿ ಬರ್ರಿ. ಎರಡನೇ ಗುರುವಾರದ್ದು ಪೂಜೆ ನೋಡ್ರಿ, ಸಿಂಪಲ್ಲಾಗೇನ ಮಾಡಿರ್ತೀನಿ ನಾನು.
ನಾಲ್ಕು ಗುರುವಾರ ಬಂದಾವಲ್ಲ, ಹೌದು, ಹನ್ನೆರಡು ಐದು ಹನ್ನೆರಡು ಹತ್ತೊಂಬತ್ತು ಇಪ್ಪತ್ತಾರು ನೋಡಿರಿ, ಹಿಂಗೆ ಬಂದವು. ಸೊ ಇಪ್ಪತ್ತಾರನೇ ತಾರೀಕಿಗೆ ಲಾಸ್ಟ್ ಗುರುವಾರ ಬರ್ತೈತಿ. ಮತ್ತು ಅದರೊಳಗೆ ನಾನು ಉದ್ಯಾಪನೆ ಮಾಡ್ತೀನಿ. ನಡುವೆ ಏನರ ಒಂದು ಗುರುವಾರ ಮಿಸ್ ಆಯ್ತು ಅಂತಂದ್ರೆ ಮತ್ತು ಉದ್ಯಾಪನ ಮಾಡಿ ಮುಂದಿನ ಗುರುವಾರ ಒಂದು ಪೂಜೆ ಮಾಡೋಕ್ಕೂ ಬರ್ತೈತಿ. ಆ ರೀತಿ ಮಾಡ್ತೀವಿ, ಮಾಡ್ಕೊತನ ಬಂದೀನಿ. ಇನ್ನು ಅಡುಗೆ ಮನೆಯಾಗಿನ ಕೆಲಸ ಅಂದ್ರೆ ಪಾತ್ರೆ ಎಲ್ಲ ಜೋಡಿಸ್ಕೋಬೇಕು. ಪಾತ್ರೆ ಎಲ್ಲ ಜೋಡಿಸ್ಕೋಬೇಕು ನೋಡಿರಿ ಅಡುಗೆ ಮನೆಯಾಗಿನ ಕೆಲಸ. ಹಾಲು ಹಾಲು ಬಂದಿದ್ದು, ಹಾಲೆಲ್ಲ ಕಾಸಿ ಇಟ್ಟೀನಿ. ಇನ್ನು ಬೆಣ್ಣೆ ಮಾಡಬೇಕು. ಕೆನೆನಷ್ಟು ಹೊರಗಿಟ್ಟು ನೋಡ್ರಿ, ಅದನ್ನ ಮಾಡಬೇಕು. ಸ್ವಲ್ಪ ಹುಳಿ ಬರಲಿ ಅಂತಂದು ಇಟ್ಟಿದ್ದೆ. ಇನ್ನಷ್ಟು ಪಾತ್ರೆ ಜೋಡಿಸ್ಕೊತೀನಿ. ಬೆಳಗ್ಗೆ ನಾನು ಕ್ಲಾಸಿಗೆ ಹೋಗೋದಕ್ಕಿಂತ ಮೊದಲನೇ ಏನು ಮಾಡಿದ್ದೆ ಅಂದ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಕಸಾನೆಲ್ಲ ಎಲ್ಲ ಮಾಡ್ಕೊಂಡು ಹೋಗ್ಬಿಟ್ಟಿದ್ದೆ. ಹೀಗಾಗಿ ಅಷ್ಟೊಂದೇನು ಕೆಲಸ ಇರೋಂಗಿಲ್ಲ ನೋಡಿರಿ. ಆದ್ರೆ ಪೂಜೆ ಎಲ್ಲ ಮಾಡೋಷ್ಟೊತ್ತಿಗೆ ಅಂದ್ರೆ ಲೇಟ್ ಆಗೇ ಬಿಡ್ತೈತಿ. ಸೊ ಇಷ್ಟು ನಡ್ದೈತಿ ಈಗ ಸದ್ಯ ಮಾರ್ನಿಂಗ್ ನಂದು ರೂಟೀನ್. ಫಸ್ಟ್ ಒಂದು ಸ್ವಲ್ಪ ಅವಲಕ್ಕಿ ತಿಂತೀನಿ, ಆಮೇಲೆ ಮತ್ತೆ ನಾನು ವ್ಲಾಗ ಕಂಟಿನ್ಯೂ ಮಾಡ್ತೀನಿ. ನೋಡೋಣ ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ತತಿ ಅಂತ. ಒಂದು ಸ್ವಲ್ಪ ಟ್ರೈಪಾಡಿಗೆ ಹಾಕಿ ಮಾಡೋದು, ಒಂದು ಸ್ವಲ್ಪ ಕೈಯಾಗ ಹಿಡ್ಕೊಂಡು ಮಾಡಿದರೆ ಚಲೋ ಅನ್ನಿಸ್ತತಲ್ಲ. ಅನ್ನ ನೋಡ್ರಿ, ಟ್ರೈಪಾಡ ಮಸ್ತ್ ಅಂದ್ರೆ ಮಸ್ತ್ ಐತಿ, ಬೇರೆ ಥರ ಐತಿ ಹೀಗೆಲ್ಲ ಇದು ಮಾಡೋಕೆ. ಆಮೇಲೆ ಇಷ್ಟು ಹೈಟೂ ಬರ್ತೈತಿ. ಸೊ ಈಗ ತಿಂಡಿ ತಿಂತೀನಿ ಫಸ್ಟು. ತಿಂಡಿ ತಿಂದು ಮತ್ತು ವ್ಲಾಗೆಲ್ಲ ಪಾತ್ರೆ ಎಲ್ಲ ಜೋಡಿಸ್ಕೊಂಡು ಮತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಅಡುಗೆ ಅಂತಂದ್ರೆ ಏನು, ಅನ್ನನೂ ಒಂದು ಸ್ವಲ್ಪ ಮಾಡ್ಕೋಬೇಕು. ಮತ್ತು ಬೆಳಗ್ಗೆ ಆಲೂಗಡ್ಡೆ ಪಲ್ಯ ಮತ್ತು ಟಿಫಿನಿಗೆ ಆಲೂಗಡ್ಡೆ ಪಲ್ಯ ಮತ್ತು ಚಪಾತಿ ಮಾಡಿದ್ದೆ ಸಿದ್ದುಗ ಮತ್ತು ಧೀರಜ್ಗೆ. ನೋಡೋಣ ರಾತ್ರಿ ಮತ್ತು ಸಾರಿ ಮಧ್ಯಾಹ್ನಕ್ಕೆ ಏನು ಮಾಡ್ತೀನಿ ಅಂತ.
ಇನ್ನು ಇಲ್ಲೇ ನನಗೆ ತಿಂಡಿಗೆ ಅಂತಂದು ಹೇಳಿ ರೆಡಿ ಮಾಡಿ ಇಟ್ಕೊಂಡು ನೋಡ್ರಿ. ಸಿಂಪಲಾಗಿ ಒಂದು ಅವಲಕ್ಕಿ ಮಾಡಿ ಇಟ್ಕೊಂಡಿನಿ. ಮತ್ತು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಜೀರಿಗೆ, ಸಾಸಿವೆ ಒಗ್ಗರಣೆ ಕೊಟ್ಕೊಂಡು, ಪೇಪರ್ ಅವಲಕ್ಕಿ ಅಂತಾರೆ ನಮ್ಮ ಕಡೆಗೆಲ್ಲ, ತೆಳ್ಳನ ಅವಲಕ್ಕಿ ಅಂತಾರೆ. ಇಲ್ಲಿ ನಂಗೆ ಸಿಗ್ತಾವೆ ರೆಡಿಮೇಡ್ನಾಗ, ಅವನ್ನ ತಂದು ಇಟ್ಕೊಂಡಿರ್ತೀನಿ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಮನ್ಯಾಗ ಎಲ್ಲರೂ ಅವನ್ನ ಭಾಳ ಅಂದ್ರೆ ಇಷ್ಟಪಟ್ಟು ತಿಂತಾರೆ. ಸೊ ಹೀಗಾಗಿ ನನಗೆ ಸ್ವಲ್ಪ ಮಾಡ್ಕೊಂಡಿದ್ದೆ. ಈಗ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಇದಕ್ಕೆ ಇನ್ನೂ ಹಸಿ ಕೊಬ್ಬರಿ ಏನು ಇದ್ರಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತೆ ರೀ. ಆಮೇಲೆ ಹಸಿಕಾಯಿ, ಹಸಿ ಕೊ ತೆಂಗಿನಕಾಯಿನ ಒಡೆದಿರ್ತೀವಲ್ಲ, ಅದ್ರ ನೀರು ಬಂದಿರ್ತದಲ್ಲ ಹಾಲು, ತೆಂಗಿನ ಹಾಲು, ಅದನ್ನು ಸ್ವಲ್ಪ ಹಾಕಿಬಿಟ್ರೆ ಮಸ್ತ್ ಟೇಸ್ಟ್ ಅನಿಸ್ತತಿ. ಇನ್ನು ಕೈಯಿಂದನ ಮಸ್ತ್ ಕಲಸಿದ್ರೆ ಈ ಅವಲಕ್ಕಿ ಟೇಸ್ಟ್ ಒಂದು ಹೇಳ್ಬೇಕಂದ್ರೆ. ಸೊ ಅವಲಕ್ಕಿ ಮಸ್ತಾಗಿ ರೆಡಿ ಆಗ್ಯಾವ, ಕೊಬ್ಬರಿ ಒಂದು ಮಿಸ್ ಆತು ನೋಡ್ರಿ. ಸೊ ನಾನು ಈಗ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಇನ್ನು ಮಧ್ಯಾಹ್ನ ಹೆಚ್ಚಿಗಿಂದ ಏನು ಅಡುಗೆ ಇಲ್ಲ, ನೋಡ್ತೀನಿ. ಮತ್ತೆ ಏನಾದರೂ ಸಾಯಂಕಾಲ ಹೊಸ ವ್ಲಾಗ್ ಇದ್ರೆ ಶೇರ್ ಮಾಡ್ಕೋತೀನಿ. ಇವತ್ತಿಗೆ ಈ ವ್ಲಾಗನ್ನು ಎಂಡ್ ಮಾಡ್ತೀನಿ. ಹೋಪ್ ಸೊ ನಿಮ್ಗೆ ಇಷ್ಟ ಆಗೈತಿ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ಫಸ್ಟ್ ಟೈಮ್ ಯಾರು ನೋಡ್ತಿದ್ದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye.